ಕಳೆದ 11 ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ದಿಟ್ಟ ನಿರ್ಧಾರಗಳ ಮೂಲಕ ವಿಕಸಿತ ಭಾರತಕ್ಕೆ ಭದ್ರ ಬುನಾದಿ ಹಾಕಿದ್ದು, 2014ರಿಂದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮೂಲತಂತ್ರದಡಿ ಸವಲತ್ತು ಪಡೆದ ಕೆಲವರಿಗೆ ಮಾತ್ರವಲ್ಲದೆ ಎಲ್ಲರನ್ನೂ ಒಳಗೊಳ್ಳುವ ವಿಶಿಷ್ಟ ಅಭಿವೃದ್ಧಿ ಮಾದರಿಯನ್ನು ಪರಿಚಯಿಸಿ ಮೂಲಭೂತ ಸೌಲಭ್ಯಗಳನ್ನು ತಲುಪಿಸುವ ಪ್ರಕ್ರಿಯೆ ಆರಂಭಿಸಿದೆ ಎಂದು ಮಾಜಿ ಎಂಎಲ್ಸಿ ಹಾಗೂ ರಾಜ್ಯ ಬಿಜೆಪಿ ಮುಖ್ಯ ವಕ್ತಾರ ಅಶ್ವಥ್ ನಾರಾಯಣ್ ಹೇಳಿದರು. ಹಾಸನ ಜಿಲ್ಲಾ ಬಿಜೆಪಿ ಕಚೇರಿ ಸಭಾಂಗಣದಲ್ಲಿ ಗುರುವಾರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಭಾರತದ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನನ್ನು ಸಮಾನವಾಗಿ ಕಂಡು ಘನತೆಯ ಜೀವನವನ್ನು ಖಾತರಿಪಡಿಸುತ್ತದೆ. ಆದರೂ ಸ್ವಾತಂತ್ರ್ಯದ ನಂತರವೂ ದಶಕಗಳ ಕಾಲ ಬಹುತೇಕ ದೇಶ ಬಾಂಧವರು ಮೂಲಭೂತ ಸೌಲಭ್ಯಗಳಿಲ್ಲದೆ ತೀವ್ರ ಬಡತನದಲ್ಲಿ ಬದುಕುತ್ತಿದ್ದರು. ಈ ದುರದೃಷ್ಟಕರ ಪರಿಸ್ಥಿತಿ ಬದಲಾಗಬೇಕೆಂಬ ಅನಿವಾರ್ಯತೆಯನ್ನು ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರವು ಮನಗಂಡು ಹೊಸ ಅಭಿವೃದ್ಧಿ ಮಾದರಿ ಆರಂಭಿಸಿತು. ಅಲ್ಲದೆ ಪ್ರತಿಯೊಂದು ಹೆಜ್ಜೆಯು ಭಾರತ ಮೊದಲು ಎಂಬ ಬದ್ಧತೆಯೊಂದಿಗೆ ಮುನ್ನಡೆಯುತ್ತಿರುವ ನಿರ್ಣಾಯಕ ನಾಯಕತ್ವವನ್ನು ಜಗತ್ತಿಗೆ ಸಾರಿ ಹೇಳಿದೆ ಎಂದ ಅವರು, 11 ವರ್ಷಗಳ ಮೋದಿ ಸಾಧನೆಗಳನ್ನು ಬಣ್ಣಿಸಿದರು. ಸುದ್ದಿಗೋಷ್ಠಿಯಲ್ಲಿ ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು, ಬೇಲೂರು ಕ್ಷೇತ್ರದ ಶಾಸಕ ಎಚ್ಕೆ ಸುರೇಶ್, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಗಿರೀಶ್, ವಿಕಸಿತ ಭಾರತ ಸಹ ಸಂಚಾಲಕ ಗುರುಪ್ರಸಾದ್, ಪಕ್ಷದ ಮುಖಂಡ ಶೋಭನ್ ಬಾಬು ಹಾಗೂ ವಿಕಸಿತ ಭಾರತದ ಜಿಲ್ಲಾ ಸಂಚಾಲಕ ರಾಜಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬ್ಯಾಂಗ್ಳೂರ್ ಒಂದು ಎಕ್ಸ್ಪ್ರೆಸ್ ವೇ ಉದಾಹರಣೆಯನ್ನ ನಾನು ನಿಮ್ಗೆ ಹೇಳಿದೆ. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿ ಜೊತೆಯಲ್ಲಿ ಈ ಸಾಫ್ಟ್ವೇರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತೆ ಸೆಮಿ ಕಂಡಕ್ಟರ್ ಬಗ್ಗೆ ಉತ್ತೇಜನ ಕೊಟ್ಟಿರ್ತಕ್ಕಂಥದ್ದು, ದೇಶದ ಬೇರೆ ಬೇರೆ ಕಂಪನಿಗಳು ನಮ್ಮ ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ದೃಷ್ಟಿಯಿಂದ ಇಲ್ಲಿ ಬಂದು ಕಂಪನಿಗಳನ್ನು ತೆರೆದಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ವಿ. ಅದು ಫಾಕ್ಸ್ಕಾನ್ ಕಂಪನಿ ಆಗ್ಬೋದು, ಸೆಮಿ ಕಂಡಕ್ಟರ್ ಕಂಪನಿಗಳಾಗ್ಬೋದು, ಆಪಲ್ ಕಂಪನಿಗಳಾಗ್ಬೋದು. ಇವತ್ತು ಜಗತ್ತಿನಲ್ಲಿ ಹೈಯೆಸ್ಟ್ ಸಾಫ್ಟ್ ಇದು ಐಫೋನ್ ತಯಾರಿಕೆಯಲ್ಲಿ ಇಂಡಿಯಾ ಇವತ್ತು ಎರಡನೇ ಸ್ಥಾನದಲ್ಲಿ, ಮತ್ತೆ ಮೊಬೈಲ್ ತಯಾರಿಕೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ಕಾರಣ ಏನಂತ ಹೇಳಿದ್ರೆ, ಆ ರೀತಿ ಒಂದು ವಾತಾವರಣ ಈ ದೇಶದಲ್ಲಿ ನಿರ್ಮಾಣ ಆಯ್ತು. ನಮ್ಗೆಲ್ಲ ಗೊತ್ತಿರ್ಬೋದು, 2G 3G scam ಯಾವ ರೀತಿ ಆಯ್ತು, ಟೆಲಿಕಾಂ ಸ್ಕ್ಯಾಮ್ಗಳು ಯಾವ ರೀತಿ ಆಯ್ತು ಅನ್ನತಕ್ಕಂಥದ್ದು. ಇವತ್ತು ವಿದೇಶಿ ಕಂಪನಿಗಳು ನೇರವಾಗಿ ಬಂದು ಬಂಡವಾಳ ಹೂಡಿಕೆ ದೃಷ್ಟಿಯಿಂದ ಇಲ್ಲಿ ಅನುಕೂಲ ಆಗಿದೆ. ಮತ್ತು ಇದ್ರ ಜೊತೆನಲ್ಲಿ ಡಿಫೆನ್ಸ್ಗೆ ಇವತ್ತು ದೇಶದಲ್ಲಿ ಆಪರೇಷನ್ ಸಿಂಧೂರ್ ಆಗ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಆಗ್ಬೋದು, ಭಾರತ ದೇಶದ ಯೋಧರು ನಡ್ಕೊಂಡಿರ್ತಕ್ಕಂಥ ರೀತಿ ನೀತಿ, ವಿಶೇಷವಾಗಿ ನರೇಂದ್ರ ಮೋದಿಯವರು ಅದು ಯೋಧರಿಗೆ ಮತ್ತು ಡಿಫೆನ್ಸ್ಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಸುಮಾರು 2009ರಿಂದ 2014ಕ್ಕೆ ಲೆಕ್ಕ ಹಾಕೊಂಡ್ರೆ ಈ ಅವಧಿನಲ್ಲಿ ನರೇಂದ್ರ ಮೋದಿ ಅವರಲ್ಲಿ ಐದಾರು ಪಟ್ಟು ಜಾಸ್ತಿ ಡಿಫೆನ್ಸ್ಗೆ ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು. ಇವತ್ತು 25,000 ಕೋಟಿ ದೇಶದಲ್ಲಿ ಉತ್ಪಾದನೆ ಮಾಡತಕ್ಕಂಥ ಡಿಫೆನ್ಸ್ ಮೆಟೀರಿಯಲ್ ಅನ್ನ ಎಕ್ಸ್ಪೋರ್ಟ್ ಮಾಡಿರ್ತಕ್ಕಂಥ ನಿದರ್ಶನ ನಮ್ಮ ಕಣ್ಮುಂದೆ ಇರ್ತಕ್ಕಂಥ. ಈ ರೀತಿ ಬೇರೆ ಬೇರೆ ಜಗತ್ತು ಇವತ್ತು ಭಾರತದಲ್ಲಿ ತಯಾರಾಗ್ತಕ್ಕಂಥ ಡಿಫೆನ್ಸ್ ಉತ್ಪಾದನೆಗಳಿಗೆ ಬೇಡಿಕೆಯನ್ನ ಬಂದಿರತಕ್ಕಂಥದ್ದು ನಾವೆಲ್ಲ ನೋಡಿರ್ತಕ್ಕಂಥದ್ದು. HAL factory ಆಗ್ಬೋದು, ಉತ್ತರ ಪ್ರದೇಶದಲ್ಲಿ ಬೇರೆ ಬೇರೆ ಕಡೆ ಡಿಫೆನ್ಸ್ ಯೂನಿಟ್ಗಳು ತಯಾರು ಮಾಡ್ತಾ ಇರ್ತಕ್ಕಂಥ, ಅದು ಮಿಸೈಲ್ ಬಗ್ಗೆ ಆಗ್ಬೋದು, ತೇಜಸ್ ಬಗ್ಗೆ ಆಗ್ಬೋದು, ಬೇರೆ ಬೇರೆ ಈ ಯುದ್ಧ ಸಾಮಗ್ರಿಗಳ ಖರೀದಿಗೆ ನಮ್ಮ ದೇಶದ ಮೇಲೆ ಬೇಡಿಕೆ ಬಂದಿರತಕ್ಕಂಥದ್ದನ್ನು ನಾವೆಲ್ಲ ನೋಡಿರ್ತಕ್ಕಂಥದ್ದು. ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಆದ್ಮೇಲೆ ಕಂಡ್ಕೊಂಡಿರ್ತಕ್ಕಂಥ. ಇದಲ್ಲದೆ ಕರ್ನಾಟಕಕ್ಕೆ ಮಾನ್ಯ ನರೇಂದ್ರ ಮೋದಿಯವರ ಈ ರಾಜ್ಯಕ್ಕೆ, ಕರ್ನಾಟಕಕ್ಕೆ ತನ್ನದೇ ಆದಂತ ಸಾಕಷ್ಟು ಸೌಕರ್ಯಗಳನ್ನ, ಮೂಲಭೂತ ಅಭಿವೃದ್ಧಿ ಸೌಕರ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. 2014ರಿಂದ 24ರ ಅವಧಿನಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ರಸ್ತೆ, ರೈಲ್ವೆ, ನಗರಾಭಿವೃದ್ಧಿ ಬಂದಿರತಕ್ಕಂಥ ಒಂದು ಯೋಜನೆ ಮತ್ತು ಹೆದ್ದಾರಿ ನಿರ್ಮಾಣದಲ್ಲಿ ಕರ್ನಾಟಕದಲ್ಲಿ 1860 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಿಸಲಾಗಿದ್ದು, ಇದು ಒಟ್ಟು ರಾಷ್ಟ್ರೀಯ ಹೆದ್ದಾರಿಯನ್ನ ಅಂದ್ರೆ ಡಬಲಿಂಗ್ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಬೇರೆ ಬೇರೆ ಜಿಲ್ಲೆಗಳ ಒಂದು ಜಿಲ್ಲೆ ಇನ್ನೊಂದು ಜಿಲ್ಲೆಗೆ ಕನೆಕ್ಟ್ ಆಗಿರ್ತಕ್ಕಂಥದ್ದು, ಒಂದು ನಮ್ಮ ಕರ್ನಾಟಕದಿಂದ ಬೇರೆ ಬೇರೆ ರಾಜ್ಯಗಳಿಗೆ ಕನೆಕ್ಟಿವಿಟಿ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳ ಕನೆಕ್ಟಿವಿಟಿ ಆಗಿರ್ತಕ್ಕಂಥದ್ದು. ಆಗಲೇ ನಾನು ಹೇಳಿದೆ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ಗೆ ಕನೆಕ್ಟಿವಿಟಿ ಕೊಟ್ಟಿರ್ತಕ್ಕಂಥದ್ದು 2408 ಕೋಟಿ ಆಗಿರ್ತಕ್ಕಂಥದ್ದು ಮತ್ತು ಬೆಂಗಳೂರಿನ ಸ್ಯಾಟಲೈಟ್ ಟೌನ್ ರಿಂಗ್ ರಸ್ತೆಗೆ 27,000 ಕೋಟಿ ಮಂಜೂರು ಮಾಡಿರ್ತಕ್ಕಂಥ. ಮತ್ತೆ ನೈಋತ್ಯ ರೈಲ್ವೆಗೆ ವಾರ್ಷಿಕ ಸರಾಸರಿ 835 ಕೋಟಿಯಿಂದ ಇವತ್ತು 3424 ಕೋಟಿ, ನೈಋತ್ಯ ರೈಲ್ವೆಗೆ 3424 ಕೋಟಿ ಹೆಚ್ಚಳ ಮಾಡಿದೆ. ಮುಂಚೆ ಇದ್ದಿದ್ದು ಕೇವಲ 835 ಕೋಟಿ, ಇವತ್ತು ಅದು.